ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂತ ಅಂದರೆ, ನೋಡಿ, ಯಾರ ಜನ್ಮದಲ್ಲಿ ಜನ್ಮ ಜಾತಕ ದೋಷದಲ್ಲಿ ಶುಕ್ರ ದೋಷಗಳಿದ್ದರೆ, ಶುಕ್ರ ದೋಷ ಅಂದರೆ ನಿಮ್ಮ ಜೀವನದಲ್ಲಿ ಇವತ್ತಿನ ತನಕನೂ ನಮಗೆ ಹಣಕಾಸು ವ್ಯವಹಾರದಲ್ಲಿ ನಾವು ಪ್ರಗತಿ ಒಂದೇ ಇಲ್ಲ, ನಾವು ಒಂದು ಒಳ್ಳೆ ಸೈಟ್ ತೊಗೊಂಡಿಲ್ಲ, ಒಂದು ಒಳ್ಳೆ ಮನೆ ಕಟ್ಸೋಕ್ಕಾಗಿಲ್ಲ, ಆರೋಗ್ಯ ಚೆನ್ನಾಗಿಲ್ಲ, ಮಕ್ಕಳು ಮದುವೆ ಮಾಡ್ತಿಲ್ಲ, ಒಳ್ಳೆ ಎಜುಕೇಷನ್ ಮಾಡೋಕ್ಕಾಗ್ತಿಲ್ಲ, ಅಥವಾ ಹೊಸ ಬಟ್ಟೆಗಳು ತಗೊಳಕ್ಕಾಗ್ತಿಲ್ಲ, ಒಂದು ಹೊಸ ಕಾರ್ ತೊಗೊಳಕ್ಕಾಗ್ತಿಲ್ಲ, ಅಥವಾ ಒಂದು ಹೊಸ ಒಡವೆ ತೊಗೊಂಡು ನಾವು ಖುಷಿ ಪಟ್ಟಿದ್ದಿಲ್ಲ, ಒಂದು ಒಳ್ಳೆ ಹಬ್ಬ ಮಾಡಿದ್ದಿಲ್ಲ, ಸಂಬಂಧಿಕರನ್ನ ಕರೆದು ಕಳಿಸಿದ್ದಿಲ್ಲ, ಅಥವಾ ನನ್ನ ಕೆಲಸದಲ್ಲಿ ನಾನು ಸಂತೋಷ ಪಟ್ಟಿದ್ದಿಲ್ಲ, ನನ್ನ ಜೀವನದಲ್ಲಿ ನಾನು ಇದುವರೆಗೂ ಯಾವುದೇ ರೀತಿ ಸಡಗರ ಸಂತೋಷ ಏನೂ ಪಟ್ಟಿಲ್ಲ ಅಂತ ಅಂತ ತುಂಬ ನೊಂದ್ಕೊಳ್ತಾ ಇರೋರು, ಖಂಡಿತವಾಗ್ಲೂ ನಿಮ್ಮ ಜಾತಕದಲ್ಲಿ ಏನಾದ್ರೂ ಶುಕ್ರ ದೋಷಗಳಿದ್ದರೆ, ಶುಕ್ರ ದೋಷ ಇದ್ದಾಗ ನಮಗೆ ಯಾವುದೇ ರೀತಿ ಹಣದ ವ್ಯವಸ್ಥೆ ಕೈಗೂಡೋದಿಲ್ಲ. ಅಂಥ ಶುಕ್ರದೋಷ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಖಂಡಿತವಾಗ್ಲೂ ಅದು ನಿವಾರಣೆ ಆಗಬೇಕು ಅಂತ ಅಂದರೆ ನೀವು ಖಂಡಿತವಾಗ್ಲೂ ಶುಕ್ರದೋಷಕ್ಕೆ ಪರಿಹಾರಕ್ಕೋಸ್ಕರ ನೀವು ತಾಯಿ ಮಹಾಲಕ್ಷ್ಮಿ ಪೂಜೆನ ಅನುಷ್ಠಾನನ ನೀವು ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಪೂಜೆಗೆ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವತ್ತು ಏಕಾದಶಿ ಇರೋದ್ರಿಂದ ನಾನು ನನ್ನ ರಾಯರಿಗೆ ಏನು ವಿಶೇಷವಾದ ಅಲಂಕಾರ ಎಲ್ಲ ಮಾಡೋದಿಲ್ಲ. ಯಾಕಂದರೆ ರಾಯರು ಇವತ್ತು ಬಂದು ತಪಸ್ಸಲ್ಲಿ ಕುಂತಿರ್ತಾರೆ, ಅಂದರೆ ಅವರು ಯಾವಾಗಲೂ ಜ್ಞಾನದಲ್ಲಿ ಕುಂತಿರ್ತಾರೆ. ಇಂಥ ಸಮಯದಲ್ಲಿ ನಾವು ರಾಯರಿಗೆ ಅಲಂಕಾರ ಆಗಲಿ ಅಭಿಷೇಕ ಆಗಲಿ ಖಂಡಿತವಾಗ್ಲೂ ಮಾಡಬಾರ್ದು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ರಾಯರಿಗೆ ಯಾವುದೇ ರೀತಿ ಅಲಂಕಾರ ಮಾಡಿಲ್ಲ. ಆದರೆ ಮಹಾಲಕ್ಷ್ಮಿ ಅನುಗ್ರಹ ಇವತ್ತು ಶುಕ್ರವಾರ ಆಗಿರೋದ್ರಿಂದ, ಅದರಲ್ಲೂ ಇವತ್ತು ಶುಕ್ರ ಜಯಂತ್ಯೋತ್ಸವ ಇರೋದ್ರಿಂದ ಖಂಡಿತವಾಗ್ಲೂ ಮನೆಗೆ ಮಹಾಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ವರ್ಷ ಪೂರ್ತಿ ಇರಬೇಕು, ಸುಖ ಸಂತೋಷ ಇರಬೇಕು, ಒಳ್ಳೆ ಸೈಡ್ ತೊಗೊಬೇಕು, ಒಳ್ಳೆ ಮನೆ ತೊಗೊಬೇಕು, ಒಳ್ಳೆ ಕಾರ್ ತೊಗೊಬೇಕು, ಅದಕ್ಕಿಂತ ಆರೋಗ್ಯ ಭಾಗ್ಯ ಚೆನ್ನಾಗಿರಬೇಕು, ಕುಟುಂಬದಲ್ಲಿರೋ ಪ್ರತಿಯೊಬ್ಬ ಸದಸ್ಯರು ಕೂಡ ಚೆನ್ನಾಗಿರಬೇಕು ಅಂತ ಅಂದರೆ ನಾವು ಶುಕ್ರ ಪೂಜೆನ ಮಾಡಬೇಕಾಗುತ್ತೆ. ಅದರಲ್ಲೂ ಇವತ್ತು ಶುಕ್ರ ಜಯಂತ್ಯೋತ್ಸವ ಇರೋದ್ರಿಂದ ನಾನು ವಿಶೇಷವಾದ ಪೂಜಾ ಅನುಷ್ಠಾನನ ಮಾಡಿದ್ದೀನಿ. ನೋಡಿ, ಅಮ್ಮನವ್ರಿಗೆ ಈ ರೀತಿ ಅಲಂಕಾರನ ನಾನು ಮಾಡಿದ್ದೀನಿ. ನೋಡಿ, ಈಗ ನಿಮಗೆ ಯಾವ ರೀತಿ ನಾನು ಪೂಜೆಗೆ ಸಿದ್ಧತೆ ಮಾಡಿಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮುಖ್ಯವಾಗಿ ಇಲ್ಲಿ ಪೂಜೆಗೆ ನೀವು ಮಾಡಬೇಕಾಗಿರೋದು ನೋಡಿ, ಪೂಜೆಗೆ ಫಸ್ಟು ನಾನು ನಿಮಗೆ ಇನ್ನೂ ನಾನು ದೀಪ ಕೂಡ ಹಚ್ಚಿಲ್ಲ, ಮೊದಲು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಡೆಮೋ ಥರ. ನೋಡಿ, ಒಂದು ಮಣೆ ಇದ್ದರೆ ನಿಮ್ಮ ಮನೆಯಲ್ಲಿ ಒಂದು ತಾಮ್ರದ ತಟ್ಟೆನ ನೀವು ಹಾಕಬೇಕಾಗುತ್ತೆ. ತಾಮ್ರದ ತಟ್ಟೆ ಮೇಲೆ ನೀವು ಮುಖ್ಯವಾಗಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ ನೋಡಿ, ನಾನು ಪೂಜೆಗೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಒಂದು ತಾಮ್ರದ ತಟ್ಟೆಯಲ್ಲಿ ಹಾಲನ್ನು ಹಾಕಿದ್ದೀನಿ, ಹಸಿ ಹಾಲನ್ನು ನಾನು ಹಾಕಿದ್ದೀನಿ. ಯಾಕಂದರೆ ಮಹಾಲಕ್ಷ್ಮಿಗೆ ಹಾಲಲ್ಲಿ ಹಾಲನ್ನು ಹಾಕೋದ್ರಿಂದ ಕ್ಷೀರ ಅಂದರೆ ಸಮೃದ್ಧಿಯ ಸಂಕೇತ ಆಗುತ್ತೆ. ಅದಕ್ಕೋಸ್ಕರ ನಮ್ಮನೆ ಸಮೃದ್ಧಿ ಆಗಲಿ, ನಮ್ಮನೆ ಹಾಲುಕ್ದಂಗೆ ಉಕ್ಲಿ ಅಂತ ಹೇಳ್ಬಿಟ್ಟು ಮಹಾಲಕ್ಷ್ಮಿನ ನಾವು ಕರಿಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ನೋಡಿ ಇಲ್ಲಿ ಹಾಲನ್ನು ಹಾಕಿದ್ದೀನಿ. ಆದಮೇಲೆ ನೀವು ಒಂದು ತಾಮ್ರದ ನೋಡಿ, ತಾಮ್ರದ ತಟ್ಟೆಯಲ್ಲಿ ನೀವು ಏನು ಮಾಡಬೇಕು ಅಂದರೆ ಅವರೆಕಾಳನ್ನು ಹಾಕಬೇಕಾಗುತ್ತೆ. ಅದರಲ್ಲೂ ಬಿಳಿ ಅವರೆಕಾಳನ್ನು ಹಾಕಬೇಕಾಗುತ್ತೆ. ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಬಿಳಿ ಅವರೆಕಾಳನ್ನ ನಾನು ಹಾಕಿದ್ದೀನಿ. ಆಮೇಲೆ ಅಮ್ಮನವ್ರನ್ನ ನಾನು ಕುಣಿಸಿದ್ದೀನಿ. ಮತ್ತು ಮಹಾಲಕ್ಷ್ಮಿಗೋಸ್ಕರ ನಾನು ಐದು ರೂಪಾಯಿ ನಾಣ್ಯ ಕೂಡ ಇಟ್ಟಿದ್ದೀನಿ. ಅದಾದಮೇಲೆ ನೋಡಿ, ಯಥಾ ಪ್ರಕಾರ ನೀವು ಪೂಜೆಗೆ ಎಲ್ಲ ನಿಮ್ಮ ನಿಮ್ಮ ಮನೇಲಿ ನೀವು ಯಾವ ರೀತಿ ಅಲಂಕಾರ ಮಾಡ್ತೀರೋ ಆ ರೀತಿ ನೀವು ಪೂಜೆಗೆಲ್ಲ ಸಿದ್ಧತೆನ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನು ನಮ್ಮ ಕುಲದೇವರು ಅಂದರೆ ನಮ್ಮ ಕುಲದೇವರು ಬಂದು ಶ್ರೀನಿವಾಸ ಆಗಿರೋದ್ರಿಂದ ನಾನು ಗಂಡ ಹೆಂಡತಿ ಸಮೇತರ ಅಂತ ಲಕ್ಷ್ಮೀ ದೇವಿನ ನಾನು ಯಾವಾಗಲೂ ಹೇಳ್ತೀನಿ. ನೀವು ಪೂಜೆ ಮಾಡೋಂಥ ಸಂದರ್ಭದಲ್ಲಿ ಯಾವಾಗಲೂ ಅಷ್ಟೇ ನೀವು ಒಂಟಿ ಒಂಟಿ ವಿಗ್ರಹಗಳನ್ನ ಖಂಡಿತವಾಗ್ಲೂ ಇಡೋಕೆ ಹೋಗಬೇಡಿ. ಯಾಕಂದರೆ ನೀವು ಒಂಟಿ ಒಂಟಿ ವಿಗ್ರಹಗಳನ್ನ ಮನೆಯಲ್ಲಿ ಇಟ್ಟಿದಾಗ ಜಗಳ ಜಾಸ್ತಿ ಆಗುತ್ತೆ, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಅನ್ನೋದು ಕಡಿಮೆ ಆಗುತ್ತೆ, ಮಕ್ಕಳು ನಡುವೆ ಸುಖ ಮಕ್ಕಳ ನಡುವೆ ಅನ್ಯೋನ್ಯವಾಗಿ ಇರೋಕ್ಕಾಗೋದಿಲ್ಲ, ಗಂಡ ಹೆಂಡತಿ ನಡುವೆ ಸುಖವಾಗಿ ಇರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮನೇಲಿ ಯಾವಾಗಲೂ ಗಂಡ ಹೆಂಡತಿ ಕುಟುಂಬ ಸಮೇತ ಚೆನ್ನಾಗಿರಬೇಕು ಅಂದರೆ ನಾವು ಜೊತೆ ಜೊತೆಯಾಗಿ ಇರೋವಂಥ ವಿಗ್ರಹಗಳನ್ನ ಪೂಜೆ ಮಾಡಬೇಕಾಗುತ್ತೆ. ನೋಡಿ, ನಾನು ಶ್ರೀನಿವಾಸ ದೇವರು ಮತ್ತು ಮಹಾಲಕ್ಷ್ಮಿ ದೇವ್ರನ್ನ ಇಟ್ಟಿದ್ದೀನಿ. ಪೂಜೆಗೆ ಮೊದಲ ಅಧಿಪತಿ ಬಂದು ಗಣೇಶ ಆಗಿರೋದ್ರಿಂದ ನಾನು ನೋಡಿ ಗಣೇಶನ್ನ ಇಟ್ಟಿದ್ದೀನಿ. ಅದೇ ಥರ ನಮಗೆ ಯಾವುದೇ ರೀತಿ ಸಾರಿ ಜನ್ಮದಲ್ಲಿ ನಾಗದೋಷಗಳು ಬರಬಾರ್ದು, ಜಾತಕ ದೋಷಗಳಿರಬಾರ್ದು, ಮತ್ತು ಸುಬ್ರಹ್ಮಣ್ಯನ ನಾವು ಯಾವಾಗಲೂ ಆರಾಧನೆ ಮಾಡಬೇಕು, ಸಾಲ ಆಗಬಾರ್ದು, ಮನೇಲಿ ಯಾವುದೇ ರೀತಿ ನೆಗೆಟಿವಿಟಿ ಇರಬಾರ್ದು, ಋಣಾತ್ಮಕ ಬಾಧೆಗಳು ನಮ್ಮನ್ನು ಬಾಧಿಸ್ದಲೇ ಇರಲಿ ಅಂತ ಹೇಳಿ ನೋಡಿ ನಾವು ನಾಗಪೂಜೆನ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ನಾಗಪ್ಪನ ಇಟ್ಟಿದ್ದೀನಿ ಪೂಜೆಗೋಸ್ಕರ. ನೋಡಿ ಸ್ನೇಹಿತರೆ, ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ರಾಯರು ನನಗೆ ಹೂ ಪ್ರಸಾದ ಕೊಟ್ಟರು. ನೋಡಿ ಸ್ನೇಹಿತರೆ, ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ನೋಡಿ ಈ ರೀತಿ ಇಟ್ಕೊಬೇಕಾಗುತ್ತೆ ನಾಗಪ್ರಸಾದನ. ಅದಾದಮೇಲೆ ನೋಡಿ ಇಲ್ಲಿ ನಾನು ಕಾಮಧೇನು ಕೂಡ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ ಕಾಣಿಸ್ತಿದೆಯಾ? ಇಲ್ಲಿ ನಾನು ಹಸ್ ಕಾಮಧೇನುನ ಇಟ್ಟಿದ್ದೀನಿ ಪೂಜೆಗೆ. ಈ ರೀತಿ ನೀವು ಪೂಜೆಗೆಲ್ಲ ಸಿದ್ಧತೆನ ನೀವು ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನನಗೆ ಗೊತ್ತಿರೋ ರೀತಿಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವಾಗಲೂ ಅಷ್ಟೇ ಇದನ್ನು ನೀವು ಶುಕ್ರವಾರ ಟೈಮ್ಗಳಲ್ಲಿ ಮಾಡಬೇಕಾಗುತ್ತೆ. ಎಷ್ಟು ಶುಕ್ರವಾರ ಮಾಡಬೇಕು ಅಂದರೆ ಒಂದು ಒಂಬತ್ತು ಶುಕ್ರವಾರ ಟೈಮಲ್ಲಿ ನೀವು ಮಾಡಬೇಕಾಗುತ್ತೆ. ಈ ಒಂಬತ್ತು ಶುಕ್ರವಾರ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ನಿಮಗೆ ನೀವು ಯಾವುದು ಬಡತನದಿಂದ ಸಂಕಟ ಪಡ್ತಾ ಇದ್ದೀರೋ, ಯಾವ ನೋವಿಂದ ನೀವು ದುಃಖನ ಅನುಭವಿಸ್ತಿದ್ದೀರೋ ಅದೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೋಡಿ ಪೂಜೆ ಎಲ್ಲ ಮಾಡಿದ್ಮೇಲೆ ಯಾವ ರೀತಿ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ದೀನಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂತಂದರೆ ನೋಡಿ ಸ್ನೇಹಿತರೆ, ಈಗ ನೀವು ಪೂಜೆಗೆಲ್ಲ ರೆಡಿ ಆಗಿದೆ. ನೋಡಿ ನಾನೆಲ್ಲ ಪೂಜೆ ಎಲ್ಲ ಮಾಡಿದ್ದೀನಿ ಮತ್ತು ನೈವೇದ್ಯಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ ಇವಾಗ ನೀವೇನು ಮಾಡಬೇಕು ಅಂದರೆ ನೋಡಿ ಸಾಂಬ್ರಾಣಿ ಕೂಡ ಹಾಕಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನೀವು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಯಾವ ರೀತಿ ಸಂಕಲ್ಪ ಮಾಡೋದು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತೇ ಇದೆ. ನೀವು ಸಂಕಲ್ಪ ಮಾಡುವಾಗ ನಿಮ್ಮ ಮೊದಲಿಗೆ ನೀವು ಗಣೇಶಂದು ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ಕುಲದೇವರದು ಪ್ರಾರ್ಥನೆ ಮಾಡಿಕೊಂಡು, ಇಷ್ಟ ದೇವರದು ನೀವು ಪ್ರಾರ್ಥನೆ ಮಾಡಿಕೊಂಡು, ನೋಡಿ ಇಲ್ಲಿ ನಾನು ಒಂದು ಸಂಕಲ್ಪದ ಹೂವನ್ನ ಹಾಕಿದ್ದೀನಿ ಅಮ್ಮನವ್ರ ಮೇಲೆ. ನೀವು ಆ ರೀತಿ ನಿಮ್ಮ ನಕ್ಷತ್ರ ಗೋತ್ರ ಎಲ್ಲನೂ ಹೇಳ್ಕೊಂಡು ನೀವು ಪೂಜೆ ಎಲ್ಲ ಮಾಡಿದ ನಂತರ ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ, ನೋಡಿ ಈಗ ನಿಮಗೆ ಕಾಣಿಸ್ ಅಂದರೆ ಅಮ್ಮನವ್ರನ್ನ ನೀವು ಹಾಲಿನ ಮಂಟಪದಲ್ಲಿ ನೀವು ಕುಣಿಸಿದ್ದೀರಲ್ಲ, ಇಲ್ಲಿಗೆ ನೀವು ಒಂದು ಮುಖ್ಯವಾದ ಕೆಲಸನ ಮಾಡಬೇಕಾಗುತ್ತೆ. ಅದು ಏನಪ್ಪ ಅಂತ ಅಂದರೆ, ನೀವು ಒಂದು ಚಿಕ್ಕ ಡಬ್ಬದಲ್ಲಿ ಜೇನುತುಪ್ಪನ ಕೈಯಲ್ಲಿ ಹಿಡ್ಕೊಂಡು ಅದನ್ನು ನೀವು ಈ ಈ ಮಂತ್ರದೊಂದಿಗೆ, ಅಂದರೆ ನೋಡಿ ನಾನು ಹೇಳ್ಕೊಡ್ತೀನಿ, ಆ ಮಂತ್ರನ ನೀವು ಹೇಳ್ಬೇಕಾಗುತ್ತೆ. ನೋಡಿ, ಓಂ ದ್ರಾಂ ದ್ರೀಂ ದ್ರೌಂ ಸಂ ಶುಕ್ರಾಯ ನಮಃ ಅಂತ ನೀವು ಹೇಳ್ಬೇಕಾಗುತ್ತೆ. ನೋಡಿ ಆ ಮಂತ್ರ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಓಂ ದ್ರಾಂ ದ್ರೀಂ ದ್ರೌಂ ಸಂ ಶುಕ್ರಾಯ ನಮಃ. ನೋಡಿ ಇನ್ನೂ ಒಂದು ಸರಿ ಹೇಳ್ತೀನಿ ಆ ಮಂತ್ರನ. ಓಂ ದ್ರಾಂ ದ್ರೀಂ ದ್ರೌಂ ಸಂ ಶುಕ್ರಾಯ ನಮಃ ಅಂತ ನೀವು ಈ ಮಂತ್ರನ ನೀವು ನೂರ ಎಂಟು ಸರಿ ನೀವು ಹೇಳ್ಕೊಬೇಕಾಗುತ್ತೆ. ತದನಂತರ ನೂರ ಎಂಟು ಸರಿ ಹೇಳ್ಕೊಂಡಿದ ನಂತರ ನೋಡಿ ಇಲ್ಲಿ ಅಮ್ಮನವ್ರು ಇದ್ದಾರಲ್ಲ, ಅಲ್ಲಿಗೆ ನೀವು ಜೇನುತುಪ್ಪನ ಸುರಿಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನಾನು ಸಂಕಲ್ಪ ಪೂಜೆ ಎಲ್ಲ ಮಾಡಾದಮೇಲೆ ನಾನಿಲ್ಲಿ ಆಗಲೇ ಸುರಿದಿದ್ದೀನಿ. ನೋಡಿ ನೀವು ಅದನ್ನು ಜೇನುತುಪ್ಪನ ಬೆರೆಸ್ಬೇಕಾಗುತ್ತೆ ಹಾಲಿನ ಜೊತೆ.
ಸ್ನೇಹಿತರೆ, ಈ ಪೂಜೆಗೆ ಮುಖ್ಯವಾಗಿ ಬೇಕಾಗಿರೋದು ಹಾಲು, ಜೇನುತುಪ್ಪ ಮತ್ತು ಅವರೆಕಾಳು. ಇಷ್ಟು ನೀವು ಲಕ್ಷ್ಮೀ ದೇವಿಗೆ ನೀವು ಮಾಡೋದ್ರಿಂದ ಪೂಜೆಗೆ ಇದನ್ನೆಲ್ಲ ಉಪಯೋಗಿಸ್ಕೊಂಡು ನೀವು ಪೂಜೆ ಮಾಡೋದ್ರಿಂದ ಶುಕ್ರದೇವರಿಗೆ ತುಂಬ ಪ್ರೀತಿಯಾಗುತ್ತೆ. ನೀವು ಯಾವೊಂದು ಉದ್ದೇಶಕ್ಕೆ ನೀವು ಪೂಜೆ ಮಾಡಿದ್ದೀರೋ ಆ ಪೂಜೆಯ ಅನುಗ್ರಹ ಖಂಡಿತವಾಗ್ಲೂ ನಿಮಗೆ ಪರಿಪೂರ್ಣವಾಗಿ ಸಿಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ತಿಳಿಸ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬದಲಾವಣೆ ಖಂಡಿತವಾಗ್ಲೂ ಆಗುತ್ತೆ. ನೀವು ಯಾವ ಉದ್ದೇಶಕ್ಕೆ ನೀವು ಪೂಜೆ ಮಾಡ್ತಾ ಇದ್ದೀರೋ ಅದು ಖಂಡಿತವಾಗ್ಲೂ ನಿಮಗೆ ಸಿದ್ಧಿ ಕೊಟ್ಟೇ ಕೊಡುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಪೂಜೆನ ನಾವು ಮಾಡಬೇಕು ಅಂದರೆ ನಂಬಿಕೆಯಿಂದ ಮಾಡಿದಾಗ ಮಾತ್ರ ನಮಗೆ ಅದರ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ. ನೋಡಿ ಸ್ನೇಹಿತರೆ, ನಂಬಿಕೆ ಇಲ್ಲ ಅಂದರೆ ಯಾವುದೂ ಮಾಡೋಕ್ಕಾಗೋದಿಲ್ಲ. ನೀವು ಒಂದು ಒಂಬತ್ತು ವಾರ ನೀವು ಖಂಡಿತವಾಗ್ಲೂ ಮಾಡಿ. ಅದರಲ್ಲೂ ನೋಡಿ, ಈಗ ಶುಕ್ರವಾರ ಟೈಮ್ಗಳಲ್ಲಿ ನಿಮಗೆ ನೋಡಿ ನಾನು ಎಲ್ಲದೂ ಪೂಜೆಗಳನ್ನ ಎಲ್ಲ ವಿಡಿಯೋಸು ಮಾಡಾಕ್ತಾ ಇರ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೋ, ಯಾವ ಪೂಜೆನ ನಿಮಗೆ ಮಾಡೋಕ್ಕೆ ಸಮಯ ಇರುತ್ತೋ, ನಿಮಗೆ ಎಂಥ ಕಷ್ಟ ಇದೆಯೋ ಅಂಥವರು ನೀವು ಈ ಪೂಜೆನ ನೋಡಿಕೊಂಡು ಮಾಡ್ಬೋದು. ಒಂಬತ್ತು ಗುರುವಾರ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಪುಟ್ಟ ಪುಟ್ಟ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.